ಓಂ ಶಂ ಶನೇಶ್ವರಾಯ ನಮಃ. ಶನೇಶ್ವರ ಜಯಂತಿ ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ಅದರಲ್ಲೂ ಮೇ ಇಪ್ಪತ್ತಾರು ಇಪ್ಪತ್ತೇಳು ಅಮಾವಾಸ್ಯೆ ಬರುತ್ತೆ. ಇಪ್ಪತ್ತಾರನೇ ತಾರೀಕು ಮಧ್ಯಾಹ್ನದಿಂದನೇ ಅಮಾವಾಸ್ಯೆ ಸ್ಟಾರ್ಟ್ ಆಗುತ್ತೆ, ಇಪ್ಪತ್ತೇಳನೇ ತಾರೀಕು ಬೆಳಗಿನ ಜಾವ ಮುಗಿಯುತ್ತೆ. ಎಕ್ಸಾಕ್ಟಾಗಿ ಇಪ್ಪತ್ತೇಳನೇ ತಾರೀಕು ಅಂತಲೇ ನಾವು ಕನ್ಸಿಡರ್ ಮಾಡ್ತೀವಿ. ಯಾಕೆಂದರೆ ನಮ್ಮ ಹಿಂದೂ ಶಾಸ್ತ್ರದ ಪ್ರಕಾರ, ನಮ್ಮ ಒಂದು ಜ್ಯೋತಿಷ್ಯ ಶಾಸ್ತ್ರ ಮುಹೂರ್ತ ಭಾಗದಲ್ಲಿ ಏನು ಹೇಳ್ತೀವಿ ನಾವು, ಯಾವ ದಿನ ಸೂರ್ಯೋದಯದ ಸಮಯದಲ್ಲಿ ಆ ಒಂದು ತಿಥಿ ಇರುತ್ತೆ, ಅದಿರ್ಬೋದು ಕ್ಷಣಿಕವಾಗೇ ಇರ್ಬೋದು, ಒಂದು ಹತ್ತು ನಿಮಿಷ ಇರ್ಬೋದು, ಅರ್ಧ ಗಂಟೆ ಇರ್ಬೋದು, ಎಷ್ಟೇ ನಿಮಿಷ ಬಂದ್ರೂ ಸೂರ್ಯೋದಯ ಸಮಯದಲ್ಲಿ ಆ ತಿಥಿ ಇತ್ತು ಅಂತಂದ್ರೆ ಅವತ್ತು ಆ ಒಂದು ದಿನವನ್ನೇ ಕ ಸಂಪೂರ್ಣವಾಗಿ ಆಚರಣೆ ಮಾಡ್ತೀವಿ. ಅಂದರೆ ಅವತ್ತು ಅಮಾವಾಸ್ಯೆ ಇರೋದ್ರಿಂದ ಮಂಗಳವಾರ ಶನಿವಾರ ಅಮಾವಾಸ್ಯೆಗಳು ಬಂತು ಅಂದರೆ ಸ್ವಲ್ಪ ಅದು ತುಂಬಾನೇ ಡೇಂಜರಸ್ ಅಂತಾನು ಹೇಳ್ಬೋದು, ಮತ್ತು ನಿಮಗೆ ಪರಿಹಾರಗಳನ್ನ ಮಾಡ್ಲಿಕ್ಕೂ ತುಂಬ ಒಳ್ಳೆ ದಿನ ಅಂತಾನು ಹೇಳ್ಬೋದು. ಸೊ ಈ ಒಂದು ಇಪ್ಪತ್ತೇಳನೇ ತಾರೀಕು ಮಂಗಳವಾರ ಇದೆ. ಸೊ ಮಂಗಳವಾರದ ದಿನ ಈ ಪರಿಹಾರ ಬೆಳಗಿನ ಜಾವ ಮಾಡಿ ನೀವು ಆದಷ್ಟು ಒಂದು ಆರೂವರೆ ಅಥವಾ ಏಳು ಗಂಟೆ ಒಳಗಡೆ ಫ್ರೀ ಮಾಡಿಕೊಂಡು ಅದೇ ಕೆಲಸಕ್ಕೆ ನೀವು ಈ ಒಂದು ಪರಿಹಾರನ ಮಾಡಬೇಕು. ಹನ್ನೊಂದು ಮೆಣಸಿನ ಕಾಳುಗಳನ್ನ ತಗೊಳ್ತೀರಾ, ಬಟ್ಟೆಯಲ್ಲಿ ನೀವು ಇಷ್ಟಪಡುವಂಥ ವ್ಯಕ್ತಿಯ ಹೆಸರನ್ನ ಬರಿತೀರಾ. ಆ ಪರ್ಸನ್ ನಿಮ್ಮ ಜೊತೆ ಅವರು ಇಷ್ಟಪಡುವಂತಹ ಸ್ಥಿತಿಯಲ್ಲಿರಬೇಕು. ಇದು ಯಾವಾಗ ಅಪ್ಲಿಕಬಲ್ ಆಗಲ್ಲ. ನೀವು ಯಾರೋ ಯಾವುದೋ ಒಂದು ನಾನು ಆ್ಯಕ್ಟರ್ಸ್ನ ಹಾಕೊಳ್ತೀನಿ ಮೇಡಮ್, ಅವ್ರು ನನ್ನ ಹತ್ರ ಬಂದ್ಬಿಡ್ತಾರ, ನನ್ಗೆ ವಶೀಕರಣ ಆಗ್ಬಿಡ್ತಾರ, ನನ್ನ ಹತ್ರ ಮತ್ತೆ ವಾಪಸ್ ವಾಪಸ್ ನಿಮ್ಮ ಹತ್ರ ಬರೋಂತಹ ವ್ಯಕ್ತಿ ನಿಮ್ಮನ್ನು ಇಷ್ಟಪಟ್ಟಿರೋಂತಹ ವ್ಯಕ್ತಿ ಆಗಿರಬೇಕು. ನಾನು ಹೇಳ್ದಂಗೆ ಯಾವುದೋ ರೀಸನ್ಸ್ ಇಲ್ದಿರ ನಿಮ್ಮಿಬ್ಬರ ಮಧ್ಯೆ ಏನೋ ಒಂದು ಸಮ್ ಬೇರೆ ಏನೋ ಬ್ರೇಕ್ ಆಯಿತು, ಎಲ್ಲೋ ಕೇಳಿದಾಗ ನಿಮ್ಗೆ ಹೇಳಿರ್ತಾರೆ ಏನೋ ವಶೀಕರಣ ಆಗ್ಬಿಟ್ಟಿದೆ ಅವ್ರಿಗೆ, ಅದಕ್ಕೋಸ್ಕರ ನಿಮ್ಮಿಬ್ಬರ ಮಧ್ಯೆ ರಿಲೇಷನ್ಶಿಪ್ ಬ್ರೇಕ್ ಆಗಿದೆ ಅನ್ನೋ ಒಂದು ಕಾರಣಕ್ಕೆ ನೀವು ಇದನ್ನು ಮಾಡಬಹುದು. ನಾನು ಯಾರೋ ಹೆಸರು ಬರಿತೀನಿ, ಅವ್ನು ನಂಗೆ ಅಟ್ರಾಕ್ಟ್ ಆಗಬೇಕು, ಅವಳು ನಂಗೆ ಅಟ್ರಾಕ್ಟ್ ಆಗಬೇಕು, ಅವ್ರ ಹತ್ರ ದುಡ್ಡಿದೆ ನಂಗೆ ಅಟ್ರಾಕ್ಟ್ ಆಗಬೇಕು, ಖಂಡಿತ ವರ್ಕ್ ಆಗೋದಿಲ್ಲ. ಸೊ ನಿಮ್ಮ ಜೊತೆಗೆ ಆ ಒಂದು ಇಮೋಷ್ನಲ್ ಬಾಂಡೇಜ್ ಇರಬೇಕು. ಒಂದು ಕಾಲದಲ್ಲಿ ಅಂದರೆ ಒಂದು ಸಮಯದಲ್ಲಿ ನಿಮ್ಮನ್ನು ಇಷ್ಟಪಡುವಂಥ ವ್ಯಕ್ತಿಗಳಾಗಿದ್ದು ಹಲವಾರು ಕಾರಣಗಳಿಂದ ದೂರ ಆಗಿರೋದು. ಇನ್ನೊಂದು ಇಂಪಾರ್ಟೆಂಟ್ ಫ್ಯಾಕ್ಟರು, ಅಕಸ್ಮಾತ್ ಆ ವ್ಯಕ್ತಿ ಬೇರೆ ಯಾವುದೋ ಜೊತೆಯಲ್ಲಿ ಸ ಆರಾಮಾಗಿದ್ದಾರೆ, ಸಂತೋಷವಾಗಿದ್ದಾರೆ, ಸುಖವಾಗಿದ್ದಾರೆ, ನನಗೆ ಈ ರೀತಿ ಮಾಡಿದಾಳೆ ಅನ್ನೋದಕ್ಕೆ ರಿವೆಂಜ್ಗೋಸ್ಕರ ನೀವು ಮಾಡೋವಂಥದ್ದಿದ್ರು ಕೂಡ ನಿಮ್ಗೆ ಅದು ವರ್ಕ್ ಆಗೋದಿಲ್ಲ. ಸೊ ಯಾಕೆಂದರೆ ಕೆಲವ್ರು ಇರ್ತಾರೆ ತುಂಬ, ನಾನು ಏನು ಹೇಳಬೇಕು ಅಂತ ಗೊತ್ತಿಲ್ಲ, ಆ ಆ ಬಳಕೆನ ಬೇರೆ ರೀತಿಯಲ್ಲಿ ಮಾಡ್ತಾರೆ. ನಾನು ಹೇಳೋವಂಥದ್ದು ನಿಮಗೆ ಒಳ್ಳೇದಾಗಲಿ ಅನ್ನೋದಕ್ಕೋಸ್ಕರ, ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ನಿಮ್ಮ ಬಾಂಧವ್ಯ, ನಿಮ್ಮ ರಿಲೇಷನ್ಶಿಪ್ ಗಟ್ಟಿಯಾಗಲಿ ಅನ್ನೋದಕ್ಕೋಸ್ಕರ ತಿಳಿಸ್ಕೊಡ್ತಾರಂಥದ್ದು. ಅನ್ಯತವಾಗಿ ಇದನ್ನು ಬಳಸೋಕ್ಕೆ ಹೋಗಬೇಡಿ, ಯಾಕೆಂದರೆ ನಿಮ್ಗೆ ಅದು ವರ್ಕ್ ಆಗೋದಿಲ್ಲ. ಸೊ ಯಾವ ರಿಲೇಷನ್ಶಿಪ್ ಇರಬೇಕು, ಲೆಜಿಟಿಮೇಟ್ ಇರುವಂಥದ್ದು, ಮತ್ತು ನಿಮಗೆ ನಿಮ್ಮ ವ್ಯಕ್ತಿ ಯಾವುದೋ ಒಂದು ಕಾರಣದಲ್ಲಿ ಯಾವುದೋ ಒಂದು ಕಾಲದಲ್ಲಿ ನಿಮ್ಮ ಜೊತೆ ಚೆನ್ನಾಗಿದ್ದು ಚೆನ್ನಾಗಿರಬೇಕು ಅನ್ನೋಂತಹ ಒಂದು ಆಸೆ ಆಕಾಂಕ್ಷೆಗಳನ್ನೆಲ್ಲ ನೀವು ಪರಿಕಲ್ಪನೆ ಮಾಡಿಕೊಂಡು ಯಾವುದೋ ಒಂದು ರೀಸನ್ಸ್ಗೆ ನಿಮ್ಮಿಂದ ದೂರ ಆಗಿರುವಂಥವ್ರಿಗೆ ನೀವು ಖಂಡಿತ ಇದನ್ನು ಮಾಡ್ಬೋದು. ದಿನ ತಿಳಿಸ್ಕೊಟ್ಟಿದ್ದೀನಿ, ಪರಿಹಾರ ತಿಳಿಸ್ಕೊಟ್ಟಿದ್ದೀನಿ. ಸೊ ತುಂಬ ಜನ ಕೇಳ್ತಿದ್ರಿ, ಮೇಡಮ್ ವಶೀಕರಣ ಆಗ್ಬಿಟ್ಟಿದೆ ನಮ್ಮ ಹಸ್ಬೆಂಡ್ಗೆ, ನಾನು ಹೆಂಗಾದ್ರು ಮಾಡಿ ಅದನ್ನು ಬಿಡಿಸ್ಕೊಳ್ಬೇಕು, ನನಗೆ ಯಾವುದಾದ್ರು ಪರಿಹಾರಗಳು ಸರಳವಾಗಿ ಕೊಡಿ. ನಮ್ಮ ಕಣ್ಮುಂದೆ ಇದೇನು ಕಷ್ಟ ಅಲ್ಲ ಅಲ್ವಾ? ನಿಮ್ಮ ಮನೇಲಿರುವಂತಹ ಒಂದು ವಸ್ತುವೇ, ನಿಮ್ಮ ಕಣ್ಮುಂದೆ ಕಾಣುವಂತಹದ್ದೇ ಪೇಪರು, ನಿಮಗೆ ಬೇಕಾಗಿರುವಂತಹ ಅಂದರೆ ನಿಮ್ಮ ಅವಶ್ಯಕತೆವಾಗಿರುವಂತಹ ಒಂದು ಪೇಪರ್ಸು ಪೆನ್ನೆಲ್ಲ ಇದ್ದೇ ಇರುತ್ತೆ. ಯಾವ ರೀತಿ ನೀವು ಅದನ್ನು ಬಳಸ್ಬೋದು. ಕಪ್ಪು ಬಟ್ಟೆ ಅಂತ ತೊಗೊಳ್ಬೇಕು ನೀವು, ಅದನ್ನು ಟೈ ಮಾಡೋವಂಥದ್ದು.